ಎಷ್ಟು ಆದಾಯ ಬಂದಿದೆ ಅಂತ ಕೇಳಿದ್ರಿ ಟಿಕೆಟ್ ಸೇಲ್ಸು ಮತ್ತು ಲಾಡು ಎರಡೂ ಸೇರಿಸಿದ್ರೆ ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ ಏಳು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿ ಬೆಳಗಿನ ಜಾವ ಐದು ಗಂಟೆಗೆ ಮೊದಲು ಆಗಿರುವಂತಹದ್ದು ಇಷ್ಟು ಆದಾಯ ಬಂದಿದೆ ಹೋದ ವರ್ಷಕ್ಕಿಂತ ಒಂದು ಕೋಟಿ ರೂಪಾಯಿ ಹೆಚ್ಚಿಗೆ ಬಂದಿದೆ ಸೊ ಮೊನ್ನೆ ತಾವು ಕೇಳಿದ್ರಿ ಆದಾಯ ಕಡಿಮೆ ಆಗ್ಬೋದು ಅಂತ ಆಕ್ಚುಲಿ ಆದಾಯ ಹೆಚ್ಚಾಗ್ತಾ ಇದೆ ಇವತ್ತು ಸಾವಿರ ರೂಪಾಯಿ ಟಿಕೆಟು ಇಡೀ ದಿನ ಮೂರು ಸಾವಿರ ಸೇಲ್ ಆಗ್ತಾ ಇತ್ತು ಅಂಥದ್ದು ಮಧ್ಯಾಹ್ನಕ್ಕೇ ಮೂರು ಸಾವಿರ ಆಗಿದೆ ಮಧ್ಯಾಹ್ನಕ್ಕೆ ಮೂರು ಸಾವಿರದ ಆರುನೂರಾಗಿದೆ ಇಡೀ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂರು ಸಾವಿರದ ಆರುನೂರಾಗ್ತಾ ಇತ್ತು ಈಗ ಅರ್ಧ ದಿನಕ್ಕೆ ಮೂರು ಸಾವಿರ ಆರುನೂರು ಆಗಿದೆ ಈ ನೂರು ರೂಪಾಯಿದು ಸುಮಾರು ಆರು ಸಾವಿರ ಟಿಕೆಟ್ಸು ಬೆಳಿಗ್ಗೆಯಿಂದ ಸೇಲ್ ಆಗಿದೆ ಬೆಳಿಗ್ಗೆಯಿಂದ ಆರು ಸಾವಿರ ಹಾಗಾಗಿ ಅದು ಕೂಡ ನಡೀತಾ ಇದೆ ಅದೇನು ದೊಡ್ಡ ವಿಷಯ ಅಲ್ಲ ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ ಆದಾಯ ಬರಲಿ ಬಿಡ್ಲಿ ಬಂದ ಜನಗಳಿಗೆ ಸೌಕರ್ಯ ಮಾಡಬೇಕು ದರ್ಶನ ಮಾಡಿಸ್ಬೇಕು ಅದಕ್ಕೆ ಎಲ್ಲ ರೀತಿಯಲ್ಲೂ ನಾವು ಜನಗಳ ಜೊತೆಗೆ ಇದ್ದೇವೆ